Hello friends, welcome to InfoTV Kannada. ನೀವೇನಾದರೂ SSLC exam ಬರೆದು ಮುಂದೇನು ಅಂತ ಯೋಚನೆ ಮಾಡ್ತಿದ್ದೀರಾ? ಮತ್ತು ವಿದ್ಯಾರ್ಥಿಗಳಲ್ಲದೆ ಪೋಷಕರು ಸಹ ನಮ್ಮ ಅವರು ಮಕ್ಕಳಿಗೆ ಯಾವ ಒಂದು ಎಜುಕೇಷನ್ ಮುಂದೆ ಕೊಡಿಸೋದು ಅಂತ ನೂರಾರು ಪ್ರಶ್ನೆ ಅವ್ರಿಗೆ ತಲೆಯಲ್ಲಿ ಓಡ್ತಾ ಇರುತ್ತೆ. ಡಿಪ್ಲೊಮಾ ಮಾಡ್ಬೋದು, PUC ಮಾಡ್ಬೋದು, ITI ಕೋರ್ಸ್ಗಳಿರುತ್ತೆ. ಈ ರೀತಿ ನಾನಾ ರೀತಿಯ ಒಂದು ಕೋರ್ಸ್ಗಳಿರುತ್ತೆ. ಬ್ರ್ಯಾಂಚ್ ಬೇರೆ ಬೇರೆ ಥರ ಇರುತ್ತೆ, ಬೇರೆ ಬೇರೆ ವಿಷಯಗಳಿರುತ್ತೆ. ಮತ್ತು ನಿಮ್ಮ ನಿಮ್ಮ ವಿದ್ಯಾರ್ಥಿಗಳಾಗಿರ್ಬೋದು, ಇಲ್ಲ ನಿಮ್ಮ ಮಕ್ಕಳ ಆಸಕ್ತಿಗೆ ತಕ್ಕಂಗೆ ಅವರು ಕರಿಯರ್ನ ಅವರು ಏನು ಓದಬೇಕು ಅನ್ಕೋತಾರೋ ಅದನ್ನು ಮಾಡ್ಬೋದು. ಆದರೆ SSLC ಯಾರಾದರೂ ಮಾಡಿ, ಅದರಲ್ಲೂ ತುಂಬ ರಾಜ್ಯದಲ್ಲಿ ಒಂದು ಬಡ ಕುಟುಂಬ ಇಂದ ಬಂದು ಅವ್ರಿಗೆ ಓದಿಸೋದಕ್ಕಾಗೋದಿಲ್ಲ ಅನ್ನುವಂಥ ಸ್ಟೂಡೆಂಟ್ಸ್ಗಳಿಗೆ ಇದು ನಾನು ಕೊಡುವಂಥ ಮಾಹಿತಿ ಇವಾಗ ಹೆಲ್ಪ್ ಆಗ್ಬೋದು ಅನಿಸುತ್ತೆ. ಈ ರೀತಿ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವ ಒಂದು ದೃಷ್ಟಿಯಿಂದ ಟೊಯೋಟಾ ಟೆಕ್ನಿಕಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟು 2 ವರ್ಷದ ಟೊಯೋಟಾ ಕೌಶಲ್ಯ ಕುಶಲಕರ್ಮಿ ತರಬೇತಿ ಯೋಜನೆಯನ್ನು ನೀಡ್ತಾ ಇದೆ. ಇದೊಂದು ತರಬೇತಿ ಕೋರ್ಸ್ ಆಗಿರುತ್ತೆ. ಮತ್ತು ಪ್ರವೇಶ ಪಡೆದವ್ರಿಗೆ 2 ವರ್ಷವರೆಗೂ ಕಂಪ್ಲೀಟ್ ಕೋರ್ಸ್ ಇರುತ್ತೆ. ಮತ್ತು 2 ವರ್ಷ ಕಂಪ್ಲೀಟಾಗಿ ಮುಗಿಸಿದವ್ರಿಗೆ ITI ತತ್ಸಮಾನ ಪ್ರಮಾಣ ಪತ್ರ, ಅಂದರೆ ITI ಸರ್ಟಿಫಿಕೇಟನ್ನು ನಿಮಗೆ ಅವರು ಕೊಡ್ತಾರೆ. ಅದು ಮಾತ್ರ ಅಲ್ದಿರ ನಿಮಗೆ ತಿಂಗಳಿಗೆ ₹14,480 ಸ್ಟೈಫೆಂಡ್ ಸಹ ನಿಮಗೆ ಈ ಒಂದು ಟ್ರೈನಿಂಗ್ ಪೀರಿಯಡಲ್ಲಿ ನಿಮಗೆ ಸ್ಟೈಫೆಂಡ್ ರೀತಿ ಕೊಡ್ತಾರೆ. ಮತ್ತು ಉಚಿತ ಊಟ, ಒಂದು ಕಡಿಮೆ ಖರ್ಚಿನ ವಸತಿ ವ್ಯವಸ್ಥೆ, ಉಚಿತ ಶಿಕ್ಷಣ ಸೌಲಭ್ಯಗಳು ಸಹ ಈ ಕೋರ್ಸ್ ಯಾರು ನೀವು ಪ್ರವೇಶ ಪಡಿತಾರಲ್ಲ, ಅವ್ರಿಗೆಲ್ಲರಿಗೂ ಇದು ಒಂದು ಸೌಲಭ್ಯಗಳು ಸಿಗ್ತಾ ಇದೆ. ಏನಿದು ಟೊಯೋಟಾಯಿಂದ ಮಾಡಿರುವಂಥ 2 ವರ್ಷದ ಕೋರ್ಸು ಅಂದರೆ, ಇದು Flexi MOU training program. Toyota ಕೌಶಲ್ಯ ಯೋಜನೆಯು ಒಂದು ರೀತಿಯಲ್ಲಿ ಕಲಿಯಿರಿ ಮತ್ತು ಸಂಪಾದಿಸಿರಿ ಎಂಬ ಪರಿಕಲ್ಪನೆಯೊಂದಿಗೆ ಕೈಗಾರಿಕೆಯಲ್ಲಿ ಉದ್ಯೋಗ ತರಬೇತಿಯನ್ನು ನೀಡುವ ವಿಶ್ವ ದರ್ಜೆಯ ಕೌಶಲ್ಯ ತಂತ್ರಜ್ಞಾನ ಅರಿವು ನೀಡುವಂಥ ಒಂದು ಕೋರ್ಸ್ ಆಗಿದೆ ಇದು. ಈ ಕೋರ್ಸಿನ ಅವಧಿ ಎಷ್ಟು ವರ್ಷ ಇರುತ್ತೆ ಅಂದರೆ, ನಿಮಗೆ 2 ವರ್ಷಗಳ ಕಾಲ ಇರುತ್ತೆ. ಮತ್ತು ಈ ಕೋರ್ಸಿಗೆ ನೀವೇನಾದರೂ ಸೇರ್ಕೊಬೇಕು ಅಂದರೆ, ವಿದ್ಯಾರ್ಥಿ ನೀವು SSLCಯನ್ನು ಕಂಪ್ಲೀಟ್ ಮಾಡಬೇಕಾಗಿರುತ್ತೆ. ಮತ್ತು ಏಜ್ ಲಿಮಿಟು ಏನು ಅಂದರೆ, ನಿಮಗೆ 18 ಟು 24, 18 ವರ್ಷದಿಂದ 24 ವರ್ಷದೊಳಗೆ ನೀವು ಇರಬೇಕಾಗುತ್ತೆ. ಆವಾಗ ನೀವು ಅಪ್ಲೈ ಮಾಡ್ಬೋದು. ನೆಕ್ಸ್ಟು ಯಾವ್ಯಾವ ರೀತಿ ಒಂದು ಕೋರ್ಸ್ ಟ್ರೈನಿಂಗ್ಗಳಿದೆ ಅಂದರೆ, assembly technician, automotive paint technician, automotive weld technician, mechatronics technicians ಇದು ಒಂದು ಎಷ್ಟು ಸೀಟ್ಗಳು ಅದು ಆಧಾರದ ಮೇಲೆ ನಿಮಗೆ ಸೀಟ್ ಸಿಗುತ್ತೆ. ಈ ಒಂದು ಕೋರ್ಸ್ ಮಾಡಿದವ್ರಿಗೆ ENTC ಅನ್ನೋ ITI national trade certificate ಕೂಡ ನಿಮಗೆ ಕೊಡ್ತಾರೆ. ಟೊಯೋಟಾ JIM certificate ಸಹ ನೀಡ್ತಾರೆ. ಇದು ನಿಮಗೆ ಯೂಸ್ ಮಾಡಿಕೊಂಡು ನಿಮ್ಮ ರೈಲ್ವೆ ಉದ್ಯೋಗ ಆಗಿರ್ಬೋದು, ಇಲ್ಲ ಅಬ್ರಾಡ್ ಹುದ್ದೆಗಳಿಗೂ ಸಹ ನೀವು ಅರ್ಜಿನ ಹಾಕ್ಬೋದಾಗಿದೆ. ಮತ್ತು ಇನ್ನೊಂದು ಏನು ಅಂದರೆ, ನಿಮಗೆ ಪ್ರತಿ ತಿಂಗಳು 14,480 ರೂಪಾಯಿನ ಸ್ಟೈಫಂಡ್ ರೂಪದಲ್ಲಿ ನಿಮಗೆ ಕೊಡ್ತಾರೆ. ಕೋರ್ಸು ಮಾಡ್ತಾ ಇರ್ತೀರ, ಈವನ್ ನಿಮಗೆ ಸ್ಟೈಫಂಡ್ ಅಮೌಂಟ್ ಸಹ ಬರುತ್ತೆ. ಮತ್ತು PFI, ESI ಸೌಲಭ್ಯ ಸಹ ನಿಮಗೆ ಸಿಗುತ್ತೆ. ಈ ಒಂದು ಟ್ರೈನಿಂಗ್ನ ಕಂಪ್ಲೀಟ್ ಮಾಡಿದ್ಮೇಲೆ ನಿಮಗೆ ಅಪ್ರೆಂಟಿಸ್ಶಿಪ್ ತರಬೇತಿಯನ್ನು ಸಹ ಕೊಡ್ತಾರೆ. ಯಾರು ಒಂದು ಅರ್ಹ ಅಭ್ಯರ್ಥಿಗಳು ಇರ್ತಾರೋ ಅವ್ರಿಗೆ ಅಪ್ರೆಂಟಿಸ್ಶಿಪ್ ಸಹ ನಿಮಗೆ ಕೊಡ್ತಾರೆ. ಈ ಒಂದು Notification link ಮತ್ತು ಆನ್ಲೈನಲ್ಲಿ ಇದಕ್ಕೆ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಆ ಲಿಂಕನ್ನು ಸಹ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ನ ಹೋಗಿ ಚೆಕ್ ಮಾಡ್ಕೋಬೋದು. ನೀವು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಮತ್ತು ಟೊಯೋಟಾ ಟೆಕ್ನಿಕಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟಲ್ಲಿ ಪ್ರವೇಶ ಪಡೆಯಲು ಲಿಖಿತ ಪರೀಕ್ಷೆ ಇರುತ್ತೆ, ದೈಹಿಕ ಪರೀಕ್ಷೆ ಮತ್ತು ನೀವು ಒಂದು ಇಂಟರ್ವ್ಯೂ ಇರುತ್ತೆ, ಅದನ್ನು ಪಾಸ್ ಆಗಬೇಕಾಗುತ್ತೆ. ಮತ್ತು ಇನ್ನೊಂದು ಇನ್ಫಾರ್ಮೇಷನ್ ಏನಂದರೆ, ಲಿಖಿತ ಪರೀಕ್ಷೆ ಅಂದರೆ ರಿಟನ್ ಟೆಸ್ಟು ಮತ್ತು ನಿಮಗೆ ಇಂಟರ್ವ್ಯೂ ತೊಗೊಳ್ತಾರೆ. ಅದು ಮೇ 26, 2024ರಂದು, ಸಮಯ ಬೆಳಗ್ಗೆ 9 ಗಂಟೆಗೆ ನಿಮಗೆ ಸ್ಟಾರ್ಟ್ ಮಾಡ್ತಾರೆ. ಲಿಖಿತ ಪರೀಕ್ಷೆ ಹಾಗೂ ಸಂದರ್ಶನ ನಡೆಯುವ ಸ್ಥಳ ಹುಬ್ಬಳ್ಳಿ, ತುಮಕೂರು, ಶಿವಮೊಗ್ಗ, ಹಾಸನ ಮತ್ತು ಬಿಡದಿಯಲ್ಲಿ. ಈ ಪ್ಲೇಸಸಲ್ಲಿ ನಿಮಗೆ ರಿಟನ್ ಟೆಸ್ಟು ಮತ್ತು ಸಂದರ್ಶನ ಮಾಡಿ ನಿಮಗೆ ಸೆಲೆಕ್ಟ್ ಮಾಡ್ಕೊತಾರೆ. ಮತ್ತು ನೀವು ಈ ಒಂದು ಕೋರ್ಸಿಗೆ ಜಾಯ್ನ್ ಆಗಬೇಕಾದ್ರೆ ಆನ್ಲೈನಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ. ಆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ಮತ್ತು ನಿಮಗೇನಾರು ಈ ಒಂದು ಕಂಟೆಂಟು ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದೇ ರೀತಿಯ ಒಂದು ಯೂಸ್ಫುಲ್ ಕಂಟೆಂಟ್ಗೋಸ್ಕರ ನಮ್ಮ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.